ಸ್ನೇಹಿತರೆ, ಭಾಳಷ್ಟು ಜನ ಎಲ್ಲ ನನಗೆ ಕಮೆಂಟ್ಸ್ ಮಾಡ್ತಿರ್ತಾರೆ, ಸರ್ ಉಸ್ಮಾನಿಬಾದ್ ಮೇಕೆ ಏನಂತಂದರೆ <clears throat> ಮೂರು ಮರಿ ಕೊಡಲ್ಲ ಸರ್ ಅಂತ ಹೇಳ್ತಾ ಇರ್ತಾರೆ. ಭಾಳ ಜನಕ್ಕೆಲ್ಲ ಡೌಟ್ ಇರುತ್ತೆ. ಬಟ್ ಯಾವುದೇ ಆಗಲಿ ನಾವು ಯಾವ ಥರ ನಿರ್ವಹಣೆ ಮಾಡ್ತೀವಿ, ಯಾವ ಥರ ನೋಡ್ಕೊತೀವಿ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಲ್ಲಿ ನೋಡಿ, karnataka goat farm ಅವ್ರ ಫಾರ್ಮಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎರಡು ಇದಾವ, ಈ ಕಡೆ ಒಂದಿದೆ, ಮೂರು ಮರಿ ಕೊಟ್ಟಿದೆ ಅದನ್ನು. ಸೊ ಹಂಗಾಗಿ ನಮ್ಮ ಜನಗಳಿಗೆ ಗೊತ್ತಾಗಲ್ಲ ಅನ್ನೋಕ್ಕೋಸ್ಕರನೇ ಇದು ನಿಮ್ಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ.
ಹಾಂ, ನಮಸ್ಕಾರ ರೀ. ನಾವು ಇಲ್ಲಿ gulbarga ಒಂದು ಮೂರ್ನಾಲ್ಕು ಫಾರ್ಮ್ ನೋಡಿ ಮತ್ತು ಸುತ್ತಮುತ್ತಲು ನೇಬರಿಂಗ್ ಮಹಾರಾಷ್ಟ್ರ ಎಲ್ಲ ಅಡ್ಡಾಡ್ಕೊಂಡು ಫಾರ್ಮ್ ನೋಡಿ ಬಂದಿದ್ದೆವು. ಅದ್ರಾಗ ಇಲ್ಲಿ ಅದ್ರಾಗ ಇಲ್ಲಿ karnataka goat farm ಅನ್ನೋದು ಭಾಳ ನಮ್ಗೆ ಯಾಕೋ ಲೈಕ್ ಅನಿಸ್ತು. ಮತ್ತು ಪ್ಯೂರು ಮತ್ತು ಕಲರು ಭಾರಿ ಶೈನಿಂಗ್ ಇತ್ತು. ಸ್ವಲ್ಪ ಏನೋ ಇವ್ರದ್ದು ಮಾತಾಡೋ ಅಲ್ಲಿ ಎರಡು ಮೂರು ತಿಂಗಳದ ಇವ್ರ ಜೋಡಿ ನಾವು ಕಾಂಟ್ಯಾಕ್ಟ್ ಮಾತಿನ ವ್ಯವಹಾರನ ಏನೋ ಇದು ಕರೆಕ್ಟ್ ಅನ್ಸೋ ಸಂಬಂಧ ನಾವು ಇಲ್ಲೇ ಮಾಡೋಕೆ ಚೂಸ್ ಮಾಡಿದೆವು. ಮತ್ತು ಇವ್ರೊಬ್ಬರೆಲ್ಲ ಒಂದು ಐದಾರು ಸೈಟು ನೋಡಿ ಬಂದೆವು ನಾವು. ಈಗ ನೋಡಿ ಬಂದ ಸಂಬಂಧ ನಮ್ಗೆ ಯಾಕೋ ಇಲ್ಲ ಪಸಂದ್ ಆಯಿತು, ನಾವು ಫೈನಲ್ ಮಾಡಿದೆವು. ಇವ ಪ್ರಕಾರ ಇವರು ಮಾತಾಡಿದ ಪ್ರಕಾರ ನಾವು ಒಂದು ಟ್ವೆಂಟಿ ಪರ್ಸೆಂಟೇಜ್ ಇದು ಅಡ್ವಾನ್ಸ್ ಕಟ್ಟಿದ್ದೆವು. ಉಳ್ದೆಲ್ಲ ಬ್ಯಾಲೆನ್ಸ್ ಅಮೌಂಟ್ ಈಗ ನಂತರ ನಾವು ಮಟೀರಿಯಲ್ ಕೊಟ್ಟ ನಂತರ ಕೊಟ್ಟಿದ್ದು ತೊಗೊಂಡು ಹೋಗ್ತಾ ಇದ್ದೀವಿ. But material is very good. ನಮಗೆ ಮೇನ್ ಅಂದ್ರೆ ನಮಗೆ ಕಸ್ಟಮರ್ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇವ್ರು ಎಸ್ಪೆಷಲಿ ಇವ್ರ ಇದರಿಂದ ಸಂತೋಷ ಐತಿ. ಆಲ್ರೆಡಿ ನನ್ನಲ್ಲಿ ಒಂದು ಮೊದಲೊಂದು ಮೂವತ್ತು ನಲ್ವತ್ತು ಇದಾವೆ, ಪ್ಲಸ್ ಇವರಲ್ಲಿ ಒಂದು ಈಗ ಮೂವತ್ತು ಹೇಳ್ತಾ ಇದ್ದೀನಿ. ಟೋಟಲ್ ಸಿಕ್ಸ್ಟಿ ಏನು ಡಿಫ್ರೆನ್ಸ್ ಅನ್ನೋದು ನಮಗೂ ಅಲ್ಲಿ ಐಡೆಂಟಿಫಿಕೇಷನ್ ಗೊತ್ತಾಗತ್ತೆ. ಆ ಪ್ಯೂರ್ ಉಸ್ಮಾನಾಬಾದಿ ನಾವು ಲೋಕಲ್ ಮಾಡೋದಕ್ಕೂ ಏನು ಡಿಫ್ರೆನ್ಸು ಏನೋ ಕ್ಯಾರೆಕ್ಟರ್ ಐಡೆಂಟಿಫಿಕೇಷನ್ ಮಾಡ್ಕೊಂಡು ನಾಳೆ ಏನೋ ನಮಗೂ ಒಂದು ರಿಸಲ್ಟ್ ಏನೋ ಒಂದು ಅನಲೈಸ್ ಮಾಡೋಕೆ ಪ್ಯೂರಿಟಿ ಮೇಂಟೈನ್ ಮಾಡೋಕೆ ಇವರಲ್ಲಿ ಒಯ್ತಾ ಇದ್ದೇವೆ. ಎಲ್ಲ ಹೋಮೋಜಿನಿಟಿ ಇದೆ, ಎಲ್ಲ ಕ್ಯಾರೆಕ್ಟ್ರು ಒಂದೇ ಥರ ಇದಾವೆ. ಓಕೆ, ನಮಗೂ ಸ್ಯಾಟಿಸ್ಫೈ ಆಗಿವೆ ಈಗಂತೂ ಇಲ್ಲಿ ಬಂದು ಒಂದು ಇಟ್ಸ್. ಮತ್ತು ಇವ್ರು ಒಂದು ಎರಡು ಮೂರು ಏನೋ ಯೂಟ್ಯೂಬ್ದಾಗೂ ಒಂದು ಎರಡು ಏನೋ ಕಳಿಸಿದ್ರು. ಅವ್ರು ಯಾರು ಇವು ಅಬ್ದುಲ್ ಅನ್ನೋರೊಬ್ಬರು ಇದು ಮಾಡ್ತಾಯಿದ್ರು, ಏನದು ಯೂಟ್ಯೂಬ್ದಲ್ಲಿ ಏನೋ ಕಳಿಸ್ತಾಯಿದ್ರು. ಅವ್ರ ಜೊತೆ ಒಂದು ಎರಡು ಸಲ ಕಾಂಟ್ಯಾಕ್ಟ್ ಮಾಡಿದೆ. ಇವರು ಇವು ಹೊಟ್ಟು ಕೊಡೋದು ಮತ್ತು ಒಂದಿಷ್ಟು ಫುಡ್ ಕೊಡ್ತಾರೆ ನಿಮ್ಗೆ ಒಂದು ಮಂತ್ ಅಂತ ಅವ್ರು ನಮಗೆ ಫೋನ್ನಾಗ ಹೇಳಿದಕ್ಕೋಸ್ಕರ ಅದ್ರ ಪ್ರಕಾರ ಇವ್ರು ಕೊಟ್ಟಿದ್ದು ಅದಾರ ಇವತ್ತು ನಮಗೆ.
ಒನ್ ಮಂತ್ ಜಾಸ್ತಿ.
ಹಾಂ, ಒನ್ ಮಂತ್ ಇರೋ ಇವ್ರು ನಮಗೆ ಒನ್ ಮಂತ್ ನಾವು ಮಾತಾಡಿದೆವು. ಬಟ್ ಕೊಡ್ಬೇಕಾದ್ರೆ ಅದು more than one point five month ಆದರೂ ಆಗ್ಬೋದು, ಅಷ್ಟು ಕೊಟ್ಟಿದ್ದಾರೆ. ನಾವು ಸ್ಯಾಟಿಸ್ಫ್ಯಾಕ್ಷನ್ ನಾ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.
Thank you sir.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನೀವು ಫೀಡ್ಬ್ಯಾಕ್ ನೋಡಿದ್ರಿ. ಮಲ್ಲಿಕಾರ್ಜುನ್ ಸರ್ ಅವ್ರು ಏನಂತಂದ್ರೆ ಬೈಬ್ಯಾಕ್ ಸ್ಕೀಮಲ್ಲಿ karnataka goat farm ಕಡೆಯಿಂದ ಮೂವತ್ತು ಉಸ್ಮಾನಿಬಾದ್ ಮೇಕೆಗಳು ಅಂದರೆ ಪ್ರೆಗ್ನೆನ್ಸಿ ಮೇಕೆಗಳು ಹೆವಿ ವೇಟ್ ಇರುವಂಥವು ನಲವತ್ತು ಕೆ ಜಿ ಮೂವತ್ತೈದರಿಂದ ನಲವತ್ತು ಕೆ ಜಿ ವೇಟ್ ಇರುವಂಥ ಮೇಕೆಗಳನ್ನ ಖರೀದಿಸಿದ್ದಾರೆ. ಅವ್ರ ಫೀಡ್ಬ್ಯಾಕ್ ಸ್ಯಾಟಿಸ್ಫ್ಯಾಕ್ಷನ್ ಆಗೇ ಕೊಟ್ಟಿದ್ದಾರೆ. ತುಂಬ ಖುಷಿ ಅನಿಸಿತು. karnataka goat farm ಧನ್ಯವಾದಗಳು ಹೇಳ್ತೀನಿ ನಾನು. ಭಾಳಷ್ಟು ಜನ ಅಂತಿರ್ತಾರೆ, ಸರ್ ನಮಗೆ ನಾವು ಹೇಳಿರುವಂಥ ತಳಿಗಳಲ್ಲಿ ಇರಲ್ಲ ಹೋದಾಗೆ, ಸೊ ಆ ಥರ ಇರುತ್ತೆ ಅಂತೇಳಿ ಭಾಳ ಜನ ಎಲ್ಲ ಇರುತ್ತೆ ಕಂಪ್ಲೇಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಸರ್ ನಾವು ಹೋದಾಗೆಲ್ಲ ಬೇರೆ ಇರುತ್ತೆ ಅಂತೇಳಿ ಹೇಳ್ತಿರ್ತಾರೆ. ಬಟ್ ಬೇರೆ ಟ್ರೇಡರ್ಸ್ ಬಗ್ಗೆ ಅಲ್ಲಿ ನಾನು ಮಾತಾಡಲ್ಲ ಯಾವುದೇ ಕಾರಣಕ್ಕೂ. karnataka goat farm ಏನಂತಂದರೆ ಅವ್ರಿಗೆ ಹೇಳಿದ್ದೀನಿ ನಾನು ಗುರುರಾಜ್ ಸರ್ಗೆ, ಅವ್ರು ಹೇಳಿದ್ದಾರೆ ಸರ್ ನಿಮ್ಮ ಒಂದು ನಿಮ್ಮ ಚಾನಲಿಂದ ಬರುವಂಥ ಸಬ್ಸ್ಕ್ರೈಬರ್ದವ್ರಿಗೆ ನಾವು ಯಾವತ್ತಿಗೂ ಕೆಡಿಸ್ಕೊಳ್ಳಲ್ಲ, ಅವ್ರಿಗೆ ಬಂದರೆ ಊಟ ಅಂದರೆ ಆಮೇಲೆ ವಸತಿ ಆಮೇಲೆ ಇರೋಕೆ ಪ್ರತಿಯೊಂದೂ ಫುಡ್ಡು ಅಕಾಮಿಡೇಷನ್ ಎಲ್ಲನೂ ಇದು ಮಾಡ್ತಾ ಇದ್ದೀವಿ. ಆಮೇಲೆ ಮರಿಗಳು ಅಂತಂದರೆ ಚೆನ್ನಾಗಿರುವಂಥ ತಳಿಗಳು ಪ್ರೆಗ್ನೆನ್ಸಿ ಇರುವಂಥ ಕೊಡ್ತಾ ಇದೀವಿ. ಅವ್ರು ಬಂದು ಅವ್ರಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದ್ದಿದ್ದಿಲ್ಲ, ಪ್ರೆಗ್ನೆನ್ಸಿ ಇದಾವಿಲ್ಲ ಅಂತಂದ್ರೆ ಅವ್ರ ಜೊತೆ ಡಾಕ್ಟರ್ ಕರ್ಕೊಂಡ್ ಬಂದ್ಗೇಶೆ ತೊಗೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ತುಂಬ ಖುಷಿ ಅನ್ಸಿತ್ತು ನಮಗೆ. ಅದ್ರ ಜೊತೆ ಏನಂತಂದ್ರೆ ಎರಡ್ನೂರು ಕೆ ಜಿ ತೊಗರಿ ಒಟ್ಟು ಕೊಟ್ಟಿದ್ದಾರಂತೆ ಅವ್ರು. ಆಲ್ಮೋಸ್ಟ್ ಎಲ್ಲ ಒಂದು ಎರಡು ಮಂತ್ ಅಂದರೆ ಎರಡು ತಿಂಗಳಾಗೋಷ್ಟು ಕೊಟ್ಟಿದ್ದಾರಂತೆ. ಕಸ್ಟಮರ್ ಫೀಡ್ಬ್ಯಾಕೆ ಕೇಳಿದ್ರಿ ನೀವು, ಅವರಂತೂ ಸುಳ್ಳು ಹೇಳಂಗಿಲ್ಲ. ಯಾಕಂತಂದ್ರೆ ನಾವೇನೇ ಹೇಳ್ಬೋದು ನಿಮಗೆ. ನಾ ಹೇಳೋದಿಷ್ಟೇ, ನಮ್ಮ ಸಬ್ಸ್ಕ್ರೈಬರ್ದವ್ರಿಗೆ ನೀವೇನೇ ತೊಗೊಳ್ತಾ ಇದ್ದೀರಾ, ಒಂದು ಬಿಸ್ನೆಸ್ ಮಾಡಬೇಕು ಒಂದು ಫಾರ್ಮ್ ಅಂತಂದರೆ ನಿಮ್ಮ ಒಂದು ಸ್ವಂತ ಬುದ್ಧಿಶಕ್ತಿ ಬಳಸಿ ಪರಿಶೀಲಿಸಿ ಅಂತ ನಾನು ಯಾವತ್ತಿಗೂ ಹೇಳ್ತಾ ಇರ್ತೀನಿ. ನಾನು ಅಲ್ಲಿ ಹೋಗಿ ನೋಡಿ, ಇಬ್ಬರು ಮೂವರು ಟ್ರೇಡರ್ಸ್ ಇದ್ದಾರೆ ಗುಲ್ಬರ್ಗದಲ್ಲಿ. ನಾನು ಹೇಳೋದಿಷ್ಟೇ, ರೆಕಮೆಂಡ್ ಮಾಡೋದೇನಂತಂದ್ರೆ ನಿಮ್ಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ, ಯಾವ ವ್ಯಕ್ತಿ ನಿಮ್ಗೆ ಯಾವ ಥರ ಅನಿಸುತ್ತೆ ಅನ್ನೋದು ಇಂಪಾರ್ಟೆಂಟ್ ಅದನ್ನು. ಸೊ ಹಂಗಾಗಿ karnataka goat farm ಗುರು ಗುರುರಾಜ್ ಅವ್ರು ಏನಂತಂದ್ರೆ ಭಾಳಷ್ಟು ಜನ ಹೇಳ್ತಿರ್ತಾರೆ, ಭಾಳಷ್ಟು ಜನನು ತುಂಬ ಸ್ಯಾಟಿಸ್ಫೈಡ್ ಆಗಿದ್ದಾರೆ ಅವ್ರಿಂದ ತಗೊಂಡು. ಸೊ ಉಸ್ಮಾನಿಬಾದ್ ಆಮೇಲೆ ಮೇಕೆಗಳು ಸ್ಪೆಷಲಿಸ್ಟ್ ಅಂತ ಅನ್ಕೋರಿ ಅವ್ರಿಗೆ. ಯಾಕಂದ್ರೆ ಅವರು ಉಸ್ಮಾನಿಬಾದೇ ಜಾಸ್ತಿ ಟ್ರೇಡಿಂಗ್ ಮಾಡೋದು ಏಯ್ಟಿ ಪರ್ಸೆಂಟಲ್ಲಿ. ಸೊ ಹಂಗಾಗಿ ಯಾರೇ ಬೇಕಾಗಿತ್ತು ಅಂತಂದರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಬುಕಿಂಗ್ ಮಾಡಿದರೆ ನೀವು ಇರೋ ಜಾಗ ಕಳಿಸ್ಕೊಡ್ತಾರೆ, ಇಲ್ಲ ಅಂದರೆ ಫಾರ್ಮಿಗೆ ವಿಸಿಟ್ ಕೊಟ್ಟರು ನೋಡ್ಕೋಬೋದು ಅವ್ರ ಹತ್ರ ಒಂದು ಹತ್ರ. ಅದ್ರ ಜೊತೆನೂ ಒಂದು ಒನ್ ಡೇದ್ ಏನಂತಂದರೆ ಟ್ರೈನಿಂಗ್ ಕೊಡ್ತಾರೆ ಅವ್ರು, ಅದು ಯಾವ ಥರ ನೋಡ್ಕೋಬೇಕು, ಯಾವ ಥರ ಇಲ್ಲ, ಮೇಕೆಗಳು ಯಾವ ಥರ ಹೊಂದ್ಕೊಂತಾವ ಅಂತೇಳಿ. ಸೊ ಪ್ರತಿಯೊಂದು ತಿಳಿಸ್ನ ಅಂತ ಹೇಳಿದಾರೆ ಅವರು. ಅಂದರೆ ಇಲ್ಲಿಂದ ಬಾಗಲಕೋಟೆಗೆ ಕೊಟ್ಟಿದ್ದಾರೆ ಅವ್ರು, ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ ಬೈಬ್ಯಾಕ್ ಸ್ಕೀಮಲ್ಲಿ. ಟ್ರಾನ್ಸ್ಪೋರ್ಟ್ ಅಂದ್ರೆ ಸುಮ್ಮನೆ ಬರಲ್ಲ ಅದರದ್ದು, ನಿಮ್ಗಂತೂ ಗೊತ್ತಿದೆ. ಏನಕ್ಕೆ ಅಂದರೆ ಪೊಲೀಸ್ ಎಂಟ್ರಿ ಇರುತ್ತೆ, ಆಮೇಲೆ ಟೋಲ್ ಇರುತ್ತೆ, ಸೊ ಪ್ರತಿಯೊಂದನ್ನು ಖರ್ಚ ಇರುತ್ತೆ. ನಮ್ಗೆ ನೋಡೋಕೆ ಅನ್ಸುತ್ತೆ ಈಸಿ ಅಂತ ಅನ್ಸುತ್ತೆ. ಸೊ ಮೂವತ್ತರಿಗಿಂತ ಮೇಲೆ ತೊಗೊಂಡ್ರೆ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ. ಸೊ ಯಾರೇ ಬೇಕಾದ್ರೂ ಅವ್ರದ್ದು ಬುಕ್ಕಿಂಗ್ ಮಾಡ್ಕೋಬೋದು. ಆಮೇಲೆ ಏಳು ಬಗೆಯ ದವಸ ಧಾನ್ಯಗಳು ಅಂದರೆ ಮೆಕ್ಕೆಜೋಳ ಆಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಹೆಸರು, ಆಮೇಲೆ ಗೋಧಿ, ಜೋಳ. ಸೊ ಈ ಥರ ಅಂದರೆ ಏಳು ಬಗೆಯ ದವಸ ಧಾನ್ಯಗಳನ್ನು ಕೊಟ್ಟಿದ್ದಾರಂತ ಅವ್ರಿಗೆ. ಸೊ ತುಂಬ ಖುಷಿ ಅನ್ಸುತ್ತೆ. ಎರಡ್ನೂರು ಅಂದರೆ ಎರಡ್ನೂರು ಕೆ ಜಿ ತೊಗರಿ ಒಟ್ಟು ಅಂದರೆ ಸುಮ್ಮನೆ ಅಲ್ಲ. ಸೊ ಈಗಂತೂ ಯಾಕಂತಂದ್ರೆ ನಮ್ಮ ಗುಲ್ಬರ್ಗ ಅಂತಂದರೆ ತೊಗರಿ ನಾಡಿನೇ ಇರೋದಲ್ಲಿ, ಯಾಕಂದ್ರೆ ತೊಗರಿನೇ ಜಾಸ್ತಿ ಬೆಳೀತಾ ಇರೋದು.
ಹೊಳು ಹೊಳು
ಸೊ ತೊಗರಿ ಒಟ್ಟನೆ ಕೊಟ್ಟಿದ್ದೀನಿ ಸರ್ ಅಂತ ಹೇಳ್ತಾರೆ.
ಕಾಲು ಕಾಲು ಸಿಗುತ್ತೆ ಹೊಳಗಿಳಿಸು.
ಸೊ ಹಂಗಾಗಿ ಯಾರೇ ನಮ್ಮ ಸಬ್ಸ್ಕ್ರೈಬರ್ ಬೇಕಾಗಿತ್ತು ಅಂತಂದರೆ karnataka goat farm ಕಡೆ ಹೋಗಿ ಅಂತೇಳಿ ನಾನು ರೆಕಮೆಂಡ್ ಮಾಡ್ತೀನಿ ನಾನು. ಅಲ್ಲಿ ಹೋಗಿ ನೀವು ಪರಿಶೀಲಿಸಿ ಅಂತ ಹೇಳ್ತೀನಿ ನಾನು.
ದೊಡ್ಡವ ಸಣ್ಣವ ಇಲ್ಲ, ಬರೀ ಸಣ್ಣ ಆರವ ಅದ್ರ.
ಯಾಕಂದ್ರೆ ಅವ್ರಿಗೂ ವೈಯಕ್ತಿಕ ಪ್ರಾಬ್ಲಮ್ ಇತ್ತು, ಸ್ವಲ್ಪ ದಿನವರೆಗೂ ಅವರು
ಇದು ಇದು ಇಂಥವು ಬರೀ ಆರವ.
ಒಂದನೇ ಸೂಲಿಂದ
ಸ್ಟಾಪ್ ಮಾಡಿದ್ರು ಅವರು, ಮತ್ತೆ ಬಂದಿದ್ದಾರೆ ಈಗ ಅವ್ರು ಟ್ರೇಡರ್ಗೆ ಸ್ಟಾರ್ಟ್ ಮಾಡೋಕೆ.
ಉಳಿದವೆಲ್ಲ ದೊಡ್ಡದಾವ, ಎರಡನೇ ಮೂರನೇ ಸೂಲಿಂದವ.
ಸೊ ಹಂಗೆ ಯಾರೇ ಬೇಕಾಗಿತ್ತು ಅಂದರೆ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡು ಏನೇ ಡೌಟ್ಸ್ ಇತ್ತು ಅಂತಂದ್ರೆ ಅವ್ರು ಕಮೆಂಟ್ಸ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸ್ಕೊಡ್ತಾರೆ ಅವರು.
ಹಳ್ಳಗ ವಜ್ಜೆವ ನೋಡು ಸಂತೋಷ, ಹೊಟ್ಟೆ ಕೈ ಹಿಡಿಬೇಡ.
ಇಲ್ಲ ಅಂದರೆ ಕಾಲ್ ಮಾಡಿ, ಕಾಲ್ ಮಾಡಿ ತಿಳಿಸ್ಕೊಡ್ತಾರೆ ಎಲ್ಲನೂ.
ಪ್ರೆಗ್ನೆಂಟ್ ಅವ ಅಷ್ಟು.
ಅಂದರೆ ಪ್ರೆಗ್ನೆನ್ಸಿ ಇರುವಂಥ ಮೇಕೆಗಳು, ಆಮೇಲೆ ನಿಮ್ಗೆ ಏನೋ ಮೆಡಿಸನ್ ಬೇಕಾದ್ರೂ ಮೆಡಿಸನ್ ಕೊಡ್ತಾರೆ ಅವರು. ಯಾವ P P R E T, ಆಮೇಲೆ ಏನೇನು ಡಿವಾರ್ಮಿಂಗ್ ಪ್ರತಿಯೊಂದನ್ನು ಏನೇನು ಮಾಡಬೇಕಾಗಿದೆ ಎಲ್ಲನೂ ತಿಳಿಸ್ಕೊಡ್ತಾರೆ ಅವರು. ಆಮೇಲೆ ಅವ್ರ ಜೊತೆ ಏನಂತಂದ್ರೆ ಅಲ್ಲಿ ಫಾರ್ಮಿಗೆ ಹೋದ ತಕ್ಷಣ ನಿಮ್ಗೆಲ್ಲ ಮಾಹಿತಿನ ಕೊಡ್ತಾರೆ. ಸೊ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಿದ್ರೆ ತೊಗೊಳ್ರಿ ಅಂತ ಹೇಳ್ತಾರೆ ಅವ್ರು. ಅದು ಇಂಪಾರ್ಟೆಂಟ್. ಯಾಕಂತಂದ್ರೆ ಬಾಗಲಕೋಟೆ ಈಗ ಅವ್ರು ಮಲ್ಲಿಕಾರ್ಜುನ್ ಸರ್ ಏನು ಫೀಡ್ಬ್ಯಾಕ್ ಹೇಳಿದಾರೆ ಅಂತಂದ್ರೆ, ಎರಡು ಮೂರು ಕಡೆ ಫಾರ್ಮ್ಗೆ ಹೋಗಿದೆ, ಬಟ್ ನನಗೆ ಇಲ್ಲಿ karnataka goat farm ಚೆನ್ನಾಗಿ ಅನ್ಸಿತ್ತು. ಒಳ್ಳೆ ರೆಸ್ಪಾನ್ಸ್ ಅಂದ್ರೆ ಪ್ರೀತಿ ತೋರ್ಸೋದು ಇಂಪಾರ್ಟೆಂಟ್ ವ್ಯವಹಾರಕ್ಕಿಂತ.
ಹಳು ಹೊಟ್ಟೆ ಮೇಲೆ ಕೈ ಹಚ್ಬೇಡ.
ನಾವು ವ್ಯವಹಾರ ಎಲ್ಲರೂ ಮಾಡ್ತಾರೆ, ಬಟ್ ಒಬ್ಬರು ಬಂದಿದ್ದಾರೆ ಬೇರೆ ಡಿಸ್ಟಿಕ್ಲಿಂದ ಅಂತಂದ್ರೆ ಅವ್ರಿಗೆ ಪ್ರೀತಿ ತೋರ್ಸೋದೇ ಇಂಪಾರ್ಟೆಂಟು.
ಕಾಲ್ ಕಾಲ್ ಕಾಲ್
ಭಾಳ ಚೆನ್ನಾಗಿ ನಾವು ಪ್ರೀತಿ ತೋರಿಸಿದ್ರು ಸರ್ ಅಂತ ಹೇಳ್ತಾರೆ.
ಬರಲಿ.
ಖುಷಿ ಅನ್ಸಿತ್ತು ನಮ್ಗೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ನಾವ್ ಏನೇ ಕೊಡ್ಬೇಕಾಗಿತ್ತು ಅಂತಂದ್ರೆ ಪ್ರೀತಿ ಕೊಟ್ರೆ ಮನುಷ್ಯನಿಗೆ ಇದಾಗೋದು.
ಸೀದಾ ಸೀದಾ ಮಾಡಬಾರ.
ಸೊ ಹಂಗ ಅಲ್ಲಿ ಬಂದಾಗ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಕುಂತು ನಿಂದ್ರಿಸಿ ಅವ್ರಿಗೆ ಮಾತಾಡಿ, ಸೊ ಒಳ್ಳೆ ಅವ್ರಿಗೊಂದು ಇದು ಕೊಟ್ರೇನೆ ಒಂದು ಆಧಾರದಿಂದ ಇದು ಮಾಡಿದ್ರೆ ತುಂಬಾ ಖುಷಿ ಆಗ್ತಾರೆ ಕಸ್ಟಮರ್.
ಬರಲಿ.
ಸೊ ಹಂಗಾಗಿ ಅವ್ರು ಅದೇ ಹೇಳಿದ್ರು, ಮಲ್ಲಿಕಾರ್ಜುನ್ ಸರ್ ಅವರು ತುಂಬಾ ಖುಷಿ ಅನ್ಸಿತ್ತು. ಮೇಕೆಗಳೆಲ್ಲ ಹಾಕೊಂಡು ತೊಗೊಂಡು ಹೋಗ್ತಿದ್ದಾರೆ ಬಾಗಲಕೋಟೆ ಜಿಲ್ಲೆಗೆ. ಸೊ ಯಾರೇ ಬೇಕಾಗಿತ್ತು ಅಂದ್ರೆ ಗುರುರಾಜ್ ಸರ್ ಕಾಲ್ ಮಾಡಿ, ಕಾಲ್ ಮಾಡಿ ನಿಮ್ದು ಏನೇ ಇತ್ತು ಅಂತಂದ್ರೆ ಮಾತಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಬಾ
ಎಲ್ಲ ತುಂಬಾ ಚೆನ್ನಾಗಿರುವಂಥ ತಳಿಗಳನ್ನ ಚೂಸ್ ಮಾಡ್ತಾರೆ ಅವರು.
ಬಾ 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 ಬಾ.
ಬೇರೆ ಟ್ರೇಡರ್ಸ್ ಕಂಪೇರ್ ಮಾಡಿದ್ರೆ ಉಸ್ಮಾನಿಬಾದಲ್ಲಿ ಚೆನ್ನಾಗಿ ಒಂದು ಒಳ್ಳೆ ಮೇಕೆಗಳು ಬಹಳಷ್ಟು ಜನ ಅಂತಿರ್ತಾರೆ, ಸರ್ ನಾವು ಕೊಟ್ಟಿರುವಂಥ ಮೇಕೆಗಳು ತುಂಬಾ ಚೆನ್ನಾಗಿದಾವೆ, karnataka goat farm ಚೆನ್ನಾಗಿ ಕೊಡ್ತಾರೆ ಅಂತೇಳಿ ಅವರೇ ಅಂತಿರ್ತಾರೆ. ಸೊ ಏನಕ್ಕೆ ಅಂತಂದ್ರೆ ಜನರು ರೈತರು ಏನೇ ತಗೊಂಡು ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಏನಾದ್ರೂ ಒಂದು ಅದರಿಂದ ನಮ್ಗೆ ಲಾಭ ಬರುತ್ತೆ ಅನ್ನೋ ಉದ್ದೇಶದಿಂದ ಸಾಕಾಣಿಕೆ ಮಾಡ್ತಾರೆ.
ಗೇಟ್ ತೆಗೋ, ಗೇಟ್ ತೆಗೋ. ಏ ಏ ಏ ತಡಿ, ತಂತಿ ಕಟ್ರಿ ಅದಕ್ಕೆ.
ನನ್ನ ಚಾನಲಿಂದ ಯಾರಿಗೂ ಮಿಸ್ಗೈಡ್ ಮಾಡ್ಬೇಕನ್ನೋ ಉದ್ದೇಶ ಯಾವತ್ತಿಗೂ ನನಗಿಲ್ಲ. ಬಟ್ ನಾ ಹೇಳೋದಿಷ್ಟೇ, ನೀವು ಖರೀದಿಸ್ಬೇಕಾಗಿತ್ತಂದ್ರೆ ಪರಿಶೀಲಿಸಿ ಖರೀದಿಸಿ ಅಂತ ಹೇಳ್ತೀನಿ ನಾನು. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.